ಕನ್ನಡದ ರಾಷ್ಟ್ರವಾದಿ ಪತ್ರಕರ್ತರೇ, ಪ್ರಖ್ಯಾತ ಯೂಟ್ಯೂಬರ್ ಧೃವರಾಠಿಯವರು ಚುನಾವಣಾ ಬಾಂಡ್ನ ಬಗ್ಗೆ, ಅಕ್ರಮಗಳ ಬಗ್ಗೆ, ಹಗರಣಗಳ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಇದರ ಬಗ್ಗೆ ಏನಾದರೂ ನಿಮಗೆ ಗೊತ್ತಾಗ್ತಾ ಇದೆಯಾ ಅಥವಾ ಕಣ್ಕಟ್ಕೊಂಡು ಕೂತಿದ್ದೀರಾ? ಹಿಂದೆ ಒಬ್ಬ ದರೋಡೆಕೋರ ಇದ್ದ. ಅವನು ಶ್ರೀಮಂತರನ್ನ ದೋಚಿ ಬಡವರಿಗೆ ಸಹಾಯ ಮಾಡ್ತಿದ್ನಂತೆ. ಶ್ರೀಮಂತರ ಹತ್ರ ಇರುವಂತಹ ಹಣವನ್ನ ದೋಚಿ ಬಡವರಿಗೆ ಸಹಾಯ ಮಾಡ್ತಿದ್ದಂತೆ. ಇವತ್ತು ಬಡವರ ತೆರಿಗೆ ಹಣವನ್ನ ಅಚ್ಚೇ ದಿನ ಕೊಡ್ತೇನೆ ಅಂತ ಹೇಳಿದಂಥವರು ಬಡವರ ತೆರಿಗೆ ಹಣವನ್ನ ತಗೊಂಡೋಗಿ ಉದ್ಯಮಿಗಳಿಗೆ ಕೊಟ್ಟು ಅವರಿಂದ ದೇಣಿಗೆಯ ಮೂಲಕ ಇವರು ಕಮಿಷನ್ ರೂಪದಲ್ಲಿ ತಗೊಂಡಿರುವಂಥದ್ದು. ಇಷ್ಟೇ ತಾನೇ ಇದು? ಇಷ್ಟೇ ತಾನೇ? ಕೇವಲ ಕಮಿಷನ್ ಆಸೆಗೋಸ್ಕರವಾಗಿ, ದೇಣಿಗೆಯ ರೂಪದಲ್ಲಿ ಕಮಿಷನ್ ಆಸೆಗೋಸ್ಕರವಾಗಿ ಜನರ ತೆರಿಗೆ ಹಣವನ್ನ ಜನರ ತೆರಿಗೆ ಹಣವನ್ನ ಉದ್ಯಮಿಗಳಿಗೆ ಕೊಡ್ತಾ ಇದ್ದಾರಲ್ಲ, ಇದು ನಮ್ಮ ದೇಶ ಏನನ್ನು ಹೋಗ್ತಾ ಇರುವಂತಹ ದಾರಿಯನ್ನ ಸೂಚಿಸುತ್ತೆ. ಚುನಾವಣಾ ಬಾಂಡ್ಗಳ ಬಗ್ಗೆ ಏನು ಸುಪ್ರೀಂ ಕೋರ್ಟ್ ಹೇಳಿತ್ತು ಎಸ್ ಬಿ ಐಗೆ, ಇದನ್ನ ನೀವು ಬಿಡುಗಡೆ ಮಾಡಬೇಕು ಅಂತೇಳಿ. ಎಸ್ ಬಿ ಐ ಒಂದು ನಾಟಕ ಮಾಡ್ತು. ಏನಂತ? ಜೂನ್ವರೆಗೂ ಟೈಮ್ ಬೇಕು ನಮಗೆ, ಕೊಡಕ್ ಆಗೋದಿಲ್ಲ, ಡಾಟಾ ಎಂಟ್ರಿ ಇಲ್ಲ ಅಂತ ಹೇಳ್ತು. ನ್ಯಾಯಮೂರ್ತಿಗಳು ಕಠಿಣವಾದಂಥ ಆದೇಶ ಮಾಡಿದ್ಮೇಲೆ ದಿಢೀರಂತ ಹೇಗೆ ಕೊಟ್ರು? ಇವತ್ತು ಹೇಗೆ ಡಾಟಾ ಎಂಟ್ರಿ ಬಂತು? ಇಲ್ಲೇ ಗೊತ್ತಾಗುತ್ತೆ ಇವರ ಕಳ್ಳಾಟಗಳನ್ನ. ಇದಕ್ಕಿಂತ ಸುದ್ದಿ ಬೇಕಾ ನಿಮಗೆ? ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ ಬಗ್ಗೆ ನಾವು ಮಾತಾಡೋದಾದ್ರೆ ಇದಕ್ಕಿಂತ ಸುದ್ದಿ ಬೇಕಾ ನಿಮಗೆ? ಯಾಕೆ ಈ ರೀತಿಯಾದಂತಹ ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀರಿ? ಯಾಕೆ ಈ ರೀತಿಯಾದಂತಹ ಆತ್ಮದ್ರೋಹವನ್ನ ಮಾಡ್ಕೊಂಡು ಪತ್ರಿಕೋದ್ಯಮದಲ್ಲಿದ್ದೀರಿ ನೀವು? ಪತ್ರಿಕೋದ್ಯಮ ಅನ್ನೋದು ಏನು ಸಾರ್ವಜನಿಕವಾಗಿ ಜನರ ಧ್ವನಿಯಾಗಬೇಕಾಗಿರುವಂಥದ್ದು, ಸಂವಿಧಾನ ನಿಮಗೆ ಕೊಟ್ಟಿರುವಂಥದ್ದು. ರಾಜಕೀಯ ಪಕ್ಷಗಳನ್ನ ಕಾಪಾಡೋದಕ್ಕೆ, ರಾಜಕೀಯ ಪಕ್ಷಗಳ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದಕ್ಕೆ, ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಅಂತೆಗೆ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತೊಡಗಿಸ್ಕೊಳ್ಳೋದಕ್ಕೆಲ್ಲ ನಿಮಗೆ ಪತ್ರಿಕೋದ್ಯಮದಲ್ಲಿ ಸಹ ಸ್ವತಂತ್ರ ಕೊಟ್ಟಿರುವಂಥದ್ದು. ಜನರ ಧ್ವನಿಯಾಗಿ ಜನರ ತೆರಿಗೆ ಹಣವನ್ನ ಇಂಚಿಂಚು ಜನರ ತೆರಿಗೆ ಹಣವನ್ನು ಕಾಪಾಡಬೇಕು, ಒಂದೊಂದು ಪೈಸಾ ಕಾಪಾಡಬೇಕು. ಇವತ್ತು ಜನರ ತೆರಿಗೆ ಹಣದಿಂದ ಇವರಿಗೆ ಉದ್ಯಮಿಗಳಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ, ಸಹಕಾರ ಕೊಡ್ತಾರೆ. ಫ್ಯೂಚರ್ ಗೇಮಿಂಗ್ನ ಒಬ್ಬ ಮಾರ್ಟಿನ್ ಎಂಬವನು ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ರೂಪಾಯಿ ದೇಣಿಗೆ ಕೊಡ್ತಾನೆ ಅವನು. ಅವನ ವಾರ್ಷಿಕ ಆದಾಯ ಇನ್ನೂರ ಹದಿನಾರು ಕೋಟಿ. ಇಲ್ಲೇ ತಿಳ್ಕೊಳ್ಳಿ ಎಷ್ಟು ದೊಡ್ಡ ಹಗರಣ ಇದು. ಇವ್ರು ಹಿಂದೆ ಎಲ್ಲ ಹೇಳಿದ್ರಲ್ಲ ಟೂ ಜಿ ಹಗರಣ, ಏನೋ ಕೋಲ್ಸ್ ಇದು ಮತ್ತೆ ಕಾಮನ್ವೆಲ್ತ್ ಎಲ್ಲ ಹೇಳಿ ಅಧಿಕಾರಕ್ಕೆ ಬಂದ್ರಲ್ಲ, ಯಾರಿಗಾದ್ರೂ ಶಿಕ್ಷೆ ಆಯ್ತಾ? ಯಾರಿಗಾದ್ರೂ ಶಿಕ್ಷೆ ಆಯ್ತಾ? ಯಾರಿಗೂ ಶಿಕ್ಷೆ ಆಗ್ಲಿಲ್ಲ. ಹಾಗಾದ್ರೆ ಇವ್ರು ಹೇಳಿದ್ದೆಲ್ಲ ಸುಳ್ಳು, ಜನರ ಮುಂದೆ ಹೇಳ್ತಾ ಇರೋದೆಲ್ಲ ಸುಳ್ಳು ಅಲ್ವಾ? ಇತ್ತೀಚೆಗೆ, ತೀರಾ ಇತ್ತೀಚೆಗೆ ನೂರು ಏನೋ ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀವಿ ಅನ್ನೋದು ಬಿಟ್ಬಿಡಿ, ಮರ್ತು ಬಿಟ್ರು ಜನ. ಒಂದಷ್ಟು ಜನ ಹೇಳ್ತಾರೆ, ಹೇ ಬಿಡಿ ಅದು ಅಂತ. ನಾಚಿಕೆ ಆಗ್ಬೇಕ್ರಿ ಅವರಿಗೆ. ಆ ಥರ ಹೇಳ್ತಾರಲ್ಲ, ಅದೇನು ದೊಡ್ಡ ಕತೆ ಅಲ್ಲ ಅಂತೇಳಿ. ಲಕ್ಷಾಂತರ ಜನ, ಕೋಟ್ಯಾಂತರ ಜನರ ಮುಂದೆ ನಾವು ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀವಿ, ಪ್ರತಿಯೊಬ್ಬ ಭಾರತೀಯನ ಖಾತೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ ಇದೆ ಅಂತ ಹೇಳಿದಂಥವ್ರು ಕಣ್ಣಲ್ಲಾದ್ರೂ ತೋರಿಸಿದ್ರ? ಅದ್ರ ಬಗ್ಗೆ ಪ್ರಶ್ನೆನೇ ಮಾಡೋದಿಲ್ಲ. ನಮ್ಮ ಪತ್ರಕರ್ತರು ಯಾವ ರೀತಿ ಆಗೋಗಿದ್ದಾರೆ ಅಂತಂದ್ರೆ, ನಾವು ರಾಜ್ಯ ಪತ್ರಕರ್ತರನ್ನ ನೋಡ್ತಾ ಇದ್ದೀವಿ, ಜಿಲ್ಲಾ ಮಟ್ಟದ ಪತ್ರಕರ್ತರನ್ನ ನೋಡ್ತಾ ಇದ್ದೀವಿ, ವರದಿಗಾರರನ್ನ ನೋಡ್ತಾ ಇದ್ದೀವಿ, ಎಲ್ಲರೂ ಸಹ ಅಪಹಪಿಸ್ತಾ ಇದ್ದಾರೆ, ಅಪಹಪಿಸ್ತಾ ಇದ್ದಾರೆ. ಇದೇನ ಪ್ರಜಾಪ್ರಭುತ್ವ ವ್ಯವಸ್ಥೆ? ಇದೇನ ಪತ್ರಕರ್ತರು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ತಾ ಇರುವಂಥದ್ದು? ಚುನಾವಣಾ ಬಾಂಡ್ಗಳ ಬಗ್ಗೆ ಧೃವರಾಠಿ ಅವರು ಹೇಳಿದ್ದಾರಲ್ಲ, ಇಂಚಿಂಚು ಮಾಹಿತಿ ದಾಖಲೆಗಳ ಸಮೇತ ಹೇಳಿದಾರಲ್ಲ. ಅರುಣ್ ಜೇಟ್ಲಿ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಏನು ಈ ಕಾಯ್ದೆಯನ್ನ ಜಾರಿಗೆ ತಂದ್ರು, ಇದನ್ನ ಗೌಪ್ಯವಾಗಿ ಇಡಲಾಗುತ್ತೆ ಅಂತಂದ್ರು. ನೋಡು, ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಇವತ್ತು ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಕಠಿಣವಾದಂತಹ ನಿಲುವುಗಳೊಂದಿಗೆ, ಕಠಿಣವಾದಂತಹ ಆದೇಶದ ಮೇರೆಗೆ ಇಂತಹ ದೊಡ್ಡ ಹಗರಣ ಹೊರಗಡೆ ಬಂದಿದೆ. ಇದರ ಬಗ್ಗೆ ಚರ್ಚೆ ಮಾಡಿ. ಪಬ್ಲಿಕ್ ಟಿವಿಯ ರಂಗನಾಥ್ ಅವರೇ, ನಿವೃತ್ತಿ ಅಂಚಿನಲ್ಲಿದ್ದೀರಿ, ನಿವೃತ್ತಿ ಘೋಷಣೆ ಮಾಡಿದ್ದೀರಿ, ಈಗಲಾದ್ರೂ ಕೊನೆಯ ಟೈಮ್ನಲ್ಲಾದ್ರೂ ಇದರ ಬಗ್ಗೆ ಪ್ರಚಾರ ಜನರಿಗೆ ವಿಷಯ ತಿಳಿಸಿ. ರಾಷ್ಟ್ರವಾದಿ ಪತ್ರಕರ್ತರು ನೀವುಗಳು ಸಹ ಹೇಳಿ, ಜನರ ಮುಂದೆ ಹೇಳಿ. ದೇಶದ ವಿದೇ ದೇಶದ ವಿದೇಶಿ ಸಾಲ ನೂರ ಎಂಬತ್ತು ಮೂರು ಲಕ್ಷ ಕೋಟಿ ಏರಿದ್ರು ಸಹ ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ರು ಸಹ ನೀವು ಎ ಸಿ ರೂಮಲ್ಲಿ ಕುತ್ಕೊಂಡು ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ಕೊಂಡು ಯಾರನ್ನೋ ಓಲೈಸ್ಕೊಂಡು ಏನನ್ನೋ ಮಾಡ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇಲ್ವಾ ನೀವು? ಜನರಿಗೆ ಹೇಳಿ, ಪ್ರಜಾಪ್ರಭುತ್ವದಲ್ಲಿ ಏನು ಚುನಾವಣಾ ಸಮಯದಲ್ಲಾದರೂ ಬಾಯಿ ಬಿಟ್ಟು ಜನರ ಮುಂದೆ ಹೇಳಿ. ಚುನಾವಣೆಯಲ್ಲಿ ಗೆಲ್ಲೋದು ಸೋಲೋದು ಅದು ಆಮೇಲೆ, ಯಾರ ಅಧಿಕಾರಕ್ಕೆ ಬಂದರೂ ಇಷ್ಟೇನೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಪತ್ರಕರ್ತರು ಆತ್ಮವಂಚನೆ ಮಾಡ್ಕೊಂಡು, ಆತ್ಮದ್ರೋಹ ಮಾಡ್ಕೊಂಡು ಜನರ ತೆರಿಗೆ ಹಣ ಯಾವಂದೋ ಪಾಲಾಗ್ತಾ ಇದೆ, ಯಾರದ್ದೋ ಪಾಲಾಗ್ತಾ ಇದೆ. ಕೂಡಿಸಿಟ್ಟ ಹಣದ ತೆರಿಗೆ ರೂಪದಲ್ಲಿ ನಿಮಗೆ ಕಟ್ತಾ ಇದ್ದಾರಲ್ಲ, ಸರ್ಕಾರವನ್ನ ಸಾಕ್ತಾ ಇದ್ದಾರಲ್ಲ, ಈ ಸರ್ಕಾರಗಳು ಜನರಿಗೆ ಅನುಕೂಲ ಮಾಡ್ಕೊಡೋದು ಬಿಟ್ಟು ಉದ್ಯಮಿಗಳಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರ? ಎಂತೆಂಥವ್ರಿಗೆ ಮೇಘಾ ಇನ್ಫೆಕ್ಟ್ ಇನ್ಫ್ರಾಸ್ಟ್ರಕ್ಚರ್ ಅವರುಗಳಿಗೆ ಅವ್ರುಗಳಿಗೆ ಕೊಟ್ಟಂತಹ ಕಾಂಟ್ರಾಕ್ಟ್ಗಳು, ಅವರು ಕೊಟ್ಟಂತಹ ದೇಣಿಗೆಗಳು ಎಂತೆಂತಹ ಕಂಪನಿಗಳಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಪ್ರತಿಪಕ್ಷಗಳನ್ನು ಕಟ್ಟಿ ಹಾಕುವಂಥದ್ದು, ಅವರನ್ನ ಏನು ಅಕೌಂಟ್ಗಳನ್ನು ಸಿ ಫ್ರೀಸ್ ಮಾಡುವಂಥದ್ದು, ಈ ಎಲ್ಲವೂ ನಡೀತಾ ಇದೆಯಲ್ಲ, ಇದೇ ಪ್ರಜಾಪ್ರಭುತ್ವನ, ಸರ್ವಾಧಿಕಾರಿ ಆಡಳಿತನ ಇದು?
ಧೃವರಾಠಿಯವರು ಏನು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೋ, ನಿಜವಾಗಲೂ ನೀವು ಪತ್ರಕರ್ತರೇ ಆಗಿದ್ದರೆ, ಪ್ರಾಮಾಣಿಕವಾಗಿ ನಿಮಗೆ ಆತ್ಮಸಾಕ್ಷಿಯಾಗಿ ನಾನು ಪತ್ರಿಕೋದ್ಯಮದಲ್ಲಿ ಇದ್ದೀನಿ, ಇದರ ಅನ್ನ ತಿಂತಾ ಇದ್ದೀನಿ ಅಂತ ನಿಮಗೆ ಅನ್ಸಿದ್ರೆ, ಕೊನೆಯ ಪಕ್ಷ ಧೃವರಾಠಿ ಏನು ಯೂಟ್ಯೂಬ್ನಲ್ಲಿ ಹೇಳಿದಾರಲ್ಲ, ಅವರು ದಾಖಲೆಗಳನ್ನು ಬಿಡಿಸಿಟ್ಟಿದಾರಲ್ಲ, ಅದನ್ನಾದರೂ ವಿಶ್ಲೇಷಣೆ ಮಾಡಿ. ನಿಮಗೆ ಸ್ವಂತ ಆಗ್ಲಿಲ್ಲ ಅಂತಂದ್ರೆ ಆ ಧೃವರಾಠಿ ಮಾತನಾಡಿರುವಂತಹ ಹಿಂದಿ ವರ್ಷನ್ ಅನ್ನ ನೀವು ಪ್ರಸಾರ ಮಾಡಿ, ನಿಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡಿ, ಕನ್ನಡ ವರ್ಷನ್ ಹೇಳ್ರಿ. ನಿಮಗೆ ಆ ಧೈರ್ಯ ಇಲ್ವಲ್ಲ, ನಿಮಗೆ ಸರ್ಕಾರವನ್ನು ಪ್ರಶ್ನಿಸುವಂತ ಧೈರ್ಯ ಇಲ್ವಲ್ಲ, ಕೊನೆ ಪಕ್ಷ ಧೃವರಾಠಿ ಮಾತನಾಡಿರುವಂಥದ್ದನ್ನ ಹಿಂದಿ ವರ್ಷನ್ನ ಕನ್ನಡದಲ್ಲಾದ್ರೂ ಡಬ್ ಮಾಡಿ ಹಾಕಿ ಜನರಿಗೆ ತಿಳಿಸಿ. ಅವ ಗಂಡಸು, ಅವ ನಿಜವಾದ ಪತ್ರಕರ್ತ. ರವೀಶ್ ಕುಮಾರ್ ಅವರು ಹೇಳ್ತಾರೆ, ಧೃವರಾಠಿ ಅವರು ಹೇಳ್ತಾರೆ, ಅವ್ರು ಯಾರು ಪತ್ರಕರ್ತರಲ್ವಾ? ರವೀಶ್ ಕುಮಾರ್ ಅವರು ನೇರವಾಗಿ ಹೇಳ್ತಾರಲ್ಲ, ಅವ್ರು ಪತ್ರಕರ್ತರಲ್ವಾ ಅವರು? ನೀವ್ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ಸ್ನೇಹಿತರೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸರ್ವಾಧಿಕಾರಿ ಆಡಳಿತಕ್ಕೆ ಕೊಂಡೊಯ್ಯುತ್ತಿರುವಂತಹ ನಮ್ಮ ಮಾಧ್ಯಮಗಳು, ಉತ್ತರ ಭಾರತದ ಗೋಧಿ ಮೀಡಿಯಾಗಳು, ಕರ್ನಾಟಕದ ಏನು ಸ್ವಯಂ ಘೋಷಿತ ರಾಷ್ಟ್ರವಾದಿ ಪತ್ರಕರ್ತರುಗಳು, ಇವರೆಲ್ಲರೂ ಸಹ ಮನನ ಮಾಡಿಕೊಳ್ಬೇಕು, ಮನನ ಮಾಡಿಕೊಳ್ಬೇಕು. ಜನರ ತೆರಿಗೆ ಹಣವನ್ನು ಈ ರೀತಿಯಾಗಿ ಜನರಿಗೆ ಮಂಕುಬೂದಿ ಹಚ್ಚಿ ಈ ರೀತಿ ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಭಾವನೆಗಳನ್ನ ಬಿತ್ತಿ ಜನರ ದಾರಿ ತಪ್ಪಿಸುವಂತಹ ಕೆಲಸವನ್ನ ಈ ರಾಜಕೀಯ ಪಕ್ಷಗಳು ಮಾಡ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ಜನರಿಗೆ ಅನುಕೂಲವಾಗುವಂತಹ ಯಾವುದೇ ಕಾರ್ಯಕ್ರಮಗಳನ್ನ ಅವರನ್ನು ಪ್ರಶಂಸೆ ಮಾಡಿ, ಈ ರೀತಿಯಾಗಿ ದಾರಿ ತಪ್ಪುವಂತಹ ಕೆಲಸಕ್ಕೆ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡೋದಕ್ಕೋಸ್ಕರ ನಿಮಗೆ ಪತ್ರಿಕೋದ್ಯಮದಲ್ಲಿ ಸ್ವತಂತ್ರ ಕೊಟ್ಟಿರುವಂಥದ್ದು, ನಿಮ್ಮ ಸ್ವಂತ ಲಾಭಕ್ಕೋಸ್ಕರ ಅಲ್ಲ, ನಿಮ್ಮ ಸ್ವಂತ ದುಡಿಮೆ ಸ್ವಯಂ ಏನೋ ಸ್ವಯಂ ಲಾಭಕ್ಕೋಸ್ಕರವಾಗಿ ಅಲ್ಲ. ಈ ಸಂವಿಧಾನ ನಿಮಗೆ ಸ್ವತಂತ್ರ ಕೊಟ್ಟಿರುವುದು ಜನರ ಪರವಾಗಿರಿ ಅಂತ, ರಾಜಕಾರಣಿಗಳ ಪರವಾಗಿ, ರಾಜಕೀಯ ಪಕ್ಷಗಳ ಪರವಾಗಿ ಅಂತಲ್ಲ. ಈಗಲಾದರೂ ಆ ಚುನಾವಣೆ ಅಕ್ರಮಗಳ ಬಗ್ಗೆ, ಚುನಾವಣೆಯ ಹಗರಣಗಳ ಬಗ್ಗೆ, ಬಾಂಡ್ಗಳ ಬಗ್ಗೆ ಜನರ ಮುಂದೆ ಹೇಳು ಹೇಳುವಂತಹ ಕೆಲಸ ಮಾಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡಿ ಜನರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.